ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡೈರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಎಂಟನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಒಂಬತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಹಿಂದಿನ ಸಂಚಿಕೆಯಲ್ಲಿ ದೀಪಾಂಶುವಿಗೆ ನಾಳೆ ಆಫೀಸಿಗೆ ರಜಾ ಹಾಕು ಅಂತ ಮಣಿಕರ್ಣಿಕಾ ಅವರು ಹೇಳಿದರು. ಅಕ್ಕ, ನಾವಿನ್ನು ಹೊರಡ್ತೇವೆ, ಮನೆ ಕಡೆ ಎಲ್ಲ ಹಾಗಾಗೆ ಬಿಟ್ಟು ಬಂದಿದ್ದೀವಿ ನೋಡು, ಸುಮಾಳನ್ನೇ ನೆನಪು ಮಾಡಿಕೊಂಡು ಊಟ ತಿಂಡಿ ಬಿಟ್ಟು ಕೊರಗ್ತಾ ಕೂತ್ಕೋಬೇಡ, ಭಾವ ಮತ್ತು ನೀನು ಆರೋಗ್ಯ ಜೋಪಾನ ಅಂತ ಉಷಾ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ತಾ ತನ್ನ ಅಕ್ಕ ಗಿರಿಜಾಗೆ ಹೇಳಿದರು. ಅಲ್ಲೇ ದೊಡ್ಡಪ್ಪನ ತೊಡೆ ಮೇಲೆ ಮಲಗಿದ್ದ ಅಂಶಿಕಾಳನ್ನು ನೋಡ್ತಾ, ಅವಳನ್ನಾದರೂ ಬಿಟ್ಟು ಹೋಗೆ, ಒಂದೆರಡು ದಿನ ನಮ್ಮ ಜೊತೆಗೆ ಇದ್ದು ಬರ್ತಾಳೆ, ಕಾಲೇಜು ಎಕ್ಸಾಮ್ಸು ಅಂತ ಮಗು ನಮ್ಮ ಮನೇಲಿ ಇದ್ದಿದ್ದೇ ಇಲ್ಲ ಎಂದರು ಗಿರಿಜಮ್ಮ. ಹೌದು ಉಷಾ, ಅಂಶು ನಮ್ಮ ಜೊತೆ ಇರಲಿ, ನನಗೂ ಅವಳನ್ನು ಕಳ್ಸೋಕೆ ಮನಸ್ಸೊಪ್ತಿಲ್ಲ ಅಂತ ಹೆಂಡತಿಯ ಮಾತಿಗೆ ಧನಿಗೂಡಿಸಿದರು ಗಂಗಾಧರಯ್ಯ. ಅಂಶಿಕಾ ಕೂಡ ಮಗುವಿನ ಹಾಗೆ ದೊಡ್ಡಪ್ಪನನ್ನು ತಬ್ಬಿ, ಹ್ಞೂ ಅಮ್ಮ, ನಾನು ದೊಡ್ಡಪ್ಪನ ಜೊತೆನೇ ಇರ್ತೀನಿ ಅಂತ ಹೇಳಿದ್ಲು. ಏ, ಏನೇ ಹೇಳ್ತಿದ್ಯಾ, ಮರ್ತು ಹೋಗಿದ್ಯಾ ಏನು? ನಾಡಿದ್ದು ಕಂಪನಿಗೆ ಜಾಯ್ನ್ ಆಗೋಕಿದೆ, ನೀನು ನಾಳೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋದಕ್ಕಿಲ್ವಾ ಎಂದು ನೆನಪಿಸಿದ ಪೃಥ್ವಿ. ಅಯ್ಯೋ, ಮರ್ತೇ ಬಿಟ್ಟಿದ್ದೆ, ಸಾರಿ ದೊಡ್ಡಪ್ಪ, ನಾನು ನಾಡಿದ್ದೇ ಕಂಪ್ನಿಗೆ ಜಾಯ್ನ್ ಆಗಬೇಕು, ಸೊ ನಾಳೆನೇ ಹೊರಡಬೇಕಾಗಿದೆ. ಪೃಥ್ವಿ ಅವನ ಫ್ರೆಂಡ್ಸ್ ಹತ್ರ ಹೇಳಿ ರೂಮ್ ಮಾಡಿಸಿದ್ದಾನೆ, ಬಟ್ಟೆ ಪ್ಯಾಕಿಂಗು ಮತ್ತು ಅಲ್ಲಿ ಸ್ಟೇ ಆಗೋಕೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಬೇಜಾರಾಗಬೇಡ ದೊಡ್ಡಮ್ಮ, ಈ ಸಾರಿ ಲೀವ್ ಸಿಕ್ಕಿದ ಮೇಲೆ ನಾನು ಉಷಾ ದಿನಕರ್ ಮನೆಗೆ ಹೋಗೋದೇ ಇಲ್ಲ, ಇಲ್ಲಿಗೆ ಬಂದುಬಿಡ್ತೀನಿ ಸರಿನಾ ಎಂದು ಎದ್ದು ಬಂದು ತನ್ನ ದೊಡ್ಡಮ್ಮ ಗಿರಿಜಾಳ ಕೆನ್ನೆ ಹಿಂಡಿದಳು ಅಂಶಿಕಾ. ಅಲ್ಲ ಅಂಶು, ಅಷ್ಟು ದೊಡ್ಡ ಸಿಟಿಲಿ ಒಬ್ಬಳೇ ಇರ್ತೀಯಾ? ಆತಂಕ ವ್ಯಕ್ತಪಡಿಸಿದರು ಗಿರಿಜಮ್ಮ. ಇಲ್ಲ ದೊಡ್ಡಮ್ಮ, ನನ್ನ ಫ್ರೆಂಡ್ ಅನುಪಮ ನನ್ನ ಜೊತೆ ಇರ್ತಾಳೆ, ಅವಳಿಗೂ ಅಲ್ಲೇ ಜಾಬ್ ಆಗಿದೆ, ನೀನೇನು ವರಿ ಮಾಡ್ಕೋಬೇಡ ಆಯಿತಾ ಅಂತ ಅಂಶಿಕಾ ದೊಡ್ಡಮ್ಮನಿಗೆ ಹೇಳಿದ್ಲು. ಏನೋ ಈ ಮುದಿ ಜೀವಗಳನ್ನು ಎಲ್ಲರೂ ಒಂಟಿ ಮಾಡಿ ಹೋಗ್ತಾ ಇದ್ದೀರಾ, ಸೆರಗ ತುದಿಯಲ್ಲಿ ಜಿನುಗಿದ ಕಣ್ಣೀರನ್ನು ಒರೆಸ್ಕೊಂಡ್ರು ಗಿರಿಜಮ್ಮ. ಅದ್ಯಾಕಕ್ಕ ನೀವು ಒಂಟಿ ಹಾಕ್ತೀರಾ, ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡಿ, ನಾವೆಲ್ಲ ಇಲ್ವಾ, ಹೇಗಿದ್ರೂ ನಾಡಿದ್ದು ಸುಮಾ ಮನೆಗೆ ಹೋಗಬೇಕಲ್ವಾ, ನಾನು ನಾಳೆನ ಸಂಜೆ ಅಂಶುನ್ ಕಳಿಸಿ ಬಂದುಬಿಡ್ತೀನಿ, ಅವಳು ಹೋದ ತಕ್ಷಣ ಊಟಕ್ಕೆ ತೊಂದರೆ ಆಗಬಾರ್ದು, ಮೊದಲೇ ಅಡುಗೆ ತಿಂಡಿ ಮಾಡ್ಕೊಳ್ಳೋಕೆ ಟೈಮ್ ಸಿಗುತ್ತೋ ಇಲ್ವೋ, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಚಟ್ನಿ ಪುಡಿ ಎಲ್ಲ ಮಾಡಿಕೊಟ್ರೆ ಒಂಚೂರು ಹೆಲ್ಪ್ ಆಗುತ್ತೆ, ಅದಕ್ಕೆ ನಾನು ಹೋಗ್ತಿರೋದು, ನಾಳೆ ಸಂಜೆನೇ ನಾನು ಬಂದುಬಿಡ್ತೀನಿ ಅಂತ ಉಷಾ ಅಕ್ಕನಿಗೆ ಹೇಳಿದರು. ಸರಿ ಹೋಗ್ಬನ್ನಿ ಅಂಶು, ದಿನ ಫೋನ್ ಮಾಡ್ತಾಯಿರು ಕಂದ, ನೀನಂತೂ ಕಾಲೇಜು ಹಾಸ್ಟೆಲ್ಲು ಇವಾಗ ಕೆಲಸ ಅಂತ ನಮ್ಮಿಂದ ದೂರ ಇರೋದೇ ಆಯಿತು, ಇನ್ನೇನು ನೀನು ಮದುವೆ ಆಗಿ ಹೋಗೋ ಸಮಯ ಹತ್ರ ಬಂದಿದೆ. ಒಂದೆರಡು ವರ್ಷ ಆದರೂ ಆ ಮನೆ ಈ ಮನೆ ಅಂತ ಓಡಾಡಿಕೊಂಡು ಆರಾಮಾಗಿರೋದು ಬಿಟ್ಟು ಕೆಲಸ ಅದು ಇದು ಅಂತ ನಿನ್ಗೆ ಯಾಕೆ ಬೇಕಿತ್ತು? ಕಾಳಜಿ ಎದ್ದು ಕಾಣುತ್ತಿತ್ತು ಗಿರಿಜಮ್ಮನವರ ಮಾತಲ್ಲಿ. ಅದು ನನ್ನ ಆಸೆ ಅಲ್ವಾ ದೊಡ್ಡಮ್ಮ, ಪ್ಲೀಸ್ ಖುಷಿಯಿಂದ ಕಳಿಸ್ಕೊಡಿ ನನ್ನನ್ನು ಎಂದು ದೊಡ್ಡಮ್ಮನ ಕೊರಳು ಬಳಸಿ ಹೇಳಿದ್ಲು ಅಂಶಿಕಾ. ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ತಾವು ಬಂದಿದ್ದ ತಮ್ಮ ತಮ್ಮ ಗಾಡಿಗಳಲ್ಲಿ ಹೊರಟರು. ಎಲ್ಲರನ್ನೂ ಕಳುಹಿಸಿಕೊಟ್ಟು, ಸರಿ ಗಿರಿ, ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀನಿ. ಮದುವೆ ಕೆಲಸಗಳಲ್ಲಿ ತೋಟದ ಕಡೆ ಗಮನ ಕೊಡೋದಕ್ಕೆ ಆಗಿಲ್ಲ. ನೀನಿವಾಗ ಏನು ಕೆಲಸ ಮಾಡೋಕ್ಕೆ ಹೋಗ್ಬೇಡ, ಆರಾಮಾಗಿ ರೆಸ್ಟ್ ಮಾಡು ಅಂತ ಹೇಳಿದ ಗಂಗಾಧರಯ್ಯನವರು ತೋಟದ ಕಡೆ ಹೊರಟರು. ಗಿರಿಜಾ ಮಲಗೋದಿಕ್ಕೆ ಅಂತ ತಮ್ಮ ಕೋಣೆ ಸೇರಿದರು. ಮನೆಗೆ ಹೋಗಿ ಎಲ್ಲರೂ ರೆಸ್ಟ್ ಮಾಡಲು ರೂಮು ಸೇರಿದರೆ ಪೃಥ್ವಿ ಸಿಟಿಯಲ್ಲಿ ರೂಮ್ ವ್ಯವಸ್ಥೆ ಬಗ್ಗೆ ವಿಚಾರಿಸೋದಿಕ್ಕೆ ಅಂತ ತನ್ನ ಗೆಳೆಯನಿಗೆ ಫೋನ್ ಮಾಡಿ ಮಾತಾಡೋದಿಕ್ಕೆ ಅಂತ ಟೆರೆಸ್ ಮೇಲೆ ಹೋಗಿದ್ದ. ಬೆಳಗ್ಗೆನೆ ಎದ್ದು ಎಲ್ಲರೂ ದೇವಸ್ಥಾನಕ್ಕೆ ಹೊರಡೋದಕ್ಕೆ ತಯಾರಾಗ್ತಾ ಇದ್ರು. ಸೀತಮ್ಮ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಜೋಡಿಸ್ಕೊಳ್ತಾ, ಊರ್ಮಿ, ನೈವೇದ್ಯಕ್ಕೆ ಬೇಕಾದ ಪ್ರಸಾದ ಸುಮಾ ಕೈನಲ್ಲಿ ಮಾಡಿಸ್ಬೇಕಾಗಿತ್ತು, ಸುಮಾ ಎದ್ದಿಲ್ವಾ ಅಂತ ಕೇಳ್ತಾ ಇದ್ರು. ಸುಮಾ ಬೆಳಗ್ಗೆನೆ ಎದ್ದು ದೇವ್ರ ಮನೆಯಲ್ಲಿ ಪೂಜೆ ಸಿದ್ಧ ಮಾಡ್ತಾ ಇದ್ದಾಳಕ್ಕ ಅಂತ ಊರ್ಮಿಳಾ ಹೇಳಿದ್ರು. ನಮ್ಮ ಮನೆಗೆ ತಕ್ಕನಾದ ಸೊಸೆ ಕಣೆ ಊರ್ಮಿ ಸುಮಾ, ನೋಡು ನಾನೇನು ಹೇಳ್ದೆ ಇದ್ರೂ ಎಲ್ಲ ಅವಳೇ ಅರ್ಥ ಮಾಡಿಕೊಂಡು ಮಾಡ್ತಾ ಇದ್ದಾಳೆ ಅಂದರು ಸೀತಮ್ಮ. ಹೌದಕ್ಕ, ಸುಮಾ ಆದಿಗೆ ಸಿಗೋಕೆ ಅವನ ಅದೃಷ್ಟ ಮಾಡಿದ್ದ, ಆದರೆ ದೀಪು ಕತೆ ಎಂದು ಬೇಸರಿಸಿಕೊಂಡರು ಊರ್ಮಿಳಾ. ಇವಾಗ ಅದೆಲ್ಲ ಬೇಜಾರು ಯಾಕೆ ನೋಡು ಸುಮಾ, ಪೂಜೆ ಆಗಿದ್ರೆ ಬೇಗ ಕರಿ, ಪ್ರಸಾದ ತಯಾರು ಮಾಡ್ಕೊಳ್ಳಿ ಅಂತ ಅನ್ನೋ ಅಷ್ಟರಲ್ಲಿ ಆರತಿ ತಟ್ಟೆ ಹಿಡಿದು ದೇವರ ಮನೆಯಿಂದ ಹೊರಬಂದಳು ಸುಮಾ. ಅತ್ತೆಯರನ್ನು ಕರೆದು ಇಬ್ಬರಿಗೂ ಆರತಿ ಕೊಟ್ಟು ಆಶೀರ್ವಾದ ಪಡೆದುಕೊಂಡಳು. ಮೆಟ್ಟಿಲಿಳಿಯುತ್ತಾ ರಾಯರಿಬ್ಬರು ಬರ್ತಾ ಇದ್ರು. ಜೊತೆಯಲ್ಲಿ ಮಣಿಕರ್ಣಿಕಾ ಕೂಡ ಬಂದು ಸೋಫಾ ಮೇಲೆ ಕುಳಿತುಕೊಂಡ್ರು. ಸುಮಾ ಮಾವಂದಿರು ಮತ್ತು ಮಣಿಕರ್ಣಿಕಾ ಅವರಿಗೂ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳಲು ಹೋದರೆ ಇಬ್ಬರು ಮಾವಂದಿರು ಚೆನ್ನಾಗಿರಮ್ಮ ಎಂದು ಸಂತೋಷದಿಂದ ಆಶೀರ್ವಾದ ಮಾಡಿದರು. ಮಣಿಕರ್ಣಿಕಾ ಪೇಪರ್ ಓದುತ್ತಾ ಕಾಲ್ ಮೇಲೆ ಕಾಲು ಹಾಕಿ ಕೂತಿದ್ರು. ಸುಮಾ ಹಾಗೆ ಕಾಲು ಮುಟ್ಟಿ ನಮಸ್ಕರಿಸಿದರೆ ಕಾಲನ್ನು ಸಹ ಕೆಳಗಿಡದೆ ಕಾಫಿ ತಗೊಂಡ್ ಬಾ ಎಂದು ಹೇಳಿ ತನ್ನ ದುರಹಂಕಾರವನ್ನು ತೋರಿಸಿದ್ರು. ಇದನ್ನು ನೋಡಿದ ಸೀತಮ್ಮ ಮತ್ತು ಊರ್ಮಿಳಾ ಸಹ ಬೇಸರ ಮಾಡಿಕೊಂಡ್ರು. ಅದನ್ನು ಸುಮಾ ಮುಂದೆ ತೋರದೆ ಸುಮ್ಮನಾಗಿದ್ರು. ರಾಯರಿಬ್ಬರು ಅದನ್ನು ಗಮನಿಸಿದ್ರು ಸಹ ಮುದ್ದಿನ ತಂಗಿಯ ಮೋಹದಲ್ಲಿ ಕುರುಡರಾಗ್ಬಿಟ್ಟಿದ್ರು. ಸುಮಾ ಎಲ್ಲರಿಗೂ ಕಾಫಿ ಕೊಟ್ಟು ಊರ್ಮಿಳಾ ಅವರ ಸಹಾಯದಿಂದ ಪ್ರಸಾದ ತಯಾರಿಸಿ ಎಲ್ಲವನ್ನು ಪ್ಯಾಕ್ ಮಾಡಿಕೊಂಡ್ರು. ಕಾಫಿ ಕುಡಿಯುತ್ತಾ, ಅತ್ತಿಗೆ ಹತ್ತು ಗಂಟೆಗಷ್ಟೊತ್ತಿಗೆ ಪೂಜೆಗೆ ಮತ್ತು ಅಭಿಷೇಕಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದೀನಿ, ಬೇಗ ಹೊರಡೋಣ ಎಂದರು ಮಣಿಕರ್ಣಿಕಾ. ಅಷ್ಟರಲ್ಲಿ ಆದಿ ಮತ್ತು ದೀಪು ಕೂಡ ರೆಡಿಯಾಗಿ ಕೆಳಗಡೆ ಬಂದಿದ್ರು. ಕಾರಿನಲ್ಲಿ ಲಗೇಜ್ ಇಟ್ಟು ರಾಮಚಂದ್ರರಾಯರು, ಲಕ್ಷ್ಮಣರಾಯರು ಹಾಗೂ ಮಣಿಕರ್ಣಿಕಾ ಮತ್ತು ದೀಪು ಒಂದು ಕಾರ್ನಲ್ಲಿ ಹೊರಟ್ರೆ ಆದಿ, ಸುಮಾ, ಸೀತಮ್ಮ ಮತ್ತು ಊರ್ಮಿಳಾ ಒಂದು ಮತ್ತೊಂದು ಕಾರ್ನಲ್ಲಿ ಹೊರಟಿದ್ರು. ಕಾರು ದೇವಸ್ಥಾನ ತಲುಪುವಷ್ಟರಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಸ್ವಾಗತಕ್ಕಾಗಿ ನಿಂತಿದ್ರು.
ಕಾರಿನಿಂದ ಇಳಿದು ಬಂದ ರಾಯರು ಇಬ್ಬರಿಗೂ ಕೈ ಮುಗಿದು ಸ್ವಾಗತಿಸಿದರು. ಮಣಿಕರ್ಣಿಕರಿಗೂ ಸ್ಪೆಷಲ್ ಸ್ವಾಗತವೇ ಸಿಕ್ಕಿತ್ತು. ಬನ್ನಿ ರಾಯರೇ, ಬನ್ನಿ ಅಮ್ಮೋರೆ, ಫೋನ್ ಮಾಡಿ ಮೊದಲೇ ತಿಳಿಸಿದ್ರಿಂದ ಕುಟುಂಬ ಸಮೇತ ಬರ್ತೀರಾ ಅಂತಾನೆ ತುಂಬ ಖುಷಿಯಾಯಿತು ಎಂದು ದೇವಸ್ಥಾನದ ಆಗುಹೋಗುಗಳನ್ನು ತಿಳಿಸುತ್ತಾ ಅವರನ್ನೆಲ್ಲ ಒಳಗಡೆ ಕರ್ಕೊಂಡು ಹೋದರು ಅಲ್ಲಿಯವರು. ಅಷ್ಟರಲ್ಲಿ ಅಭಿಷೇಕ ಆಗಿ ದೇವಿಯನ್ನು ಬಗೆ ಬಗೆ ಹೂವು ಬಂಗಾರದ ಒಡವೆಗಳಿಂದ ಸಿಂಗರಿಸಲಾಗಿತ್ತು. ದೇವಿಯೇ ಎದ್ದು ಬರುವಂತೆ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಸೀತಮ್ಮ, ಊರ್ಮಿಳಾ ಮತ್ತು ಸುಮಾ ಬಂದು ತಾವು ತಂದಿದ್ದ ಪೂಜಾ ಸಾಮಗ್ರಿಗಳ ಜೊತೆ ದೇವಿಗೆ ಸೀರೆ, ಬಳೆ, ಮಡಿಲಕ್ಕಿ ಜೊತೆಗೆ ಸೀತಮ್ಮ ಮಗನ ಮದುವೆ ಸುಸೂತ್ರವಾಗಿ ನಡೆದರೆ ದೇವಿಗೆ ಮೂಗುತಿ ಮಾಡಿಸಿ ಕೊಡ್ತೀನಿ ಅಂತ ಹರಕೆ ಹೊತ್ತಿದ್ರಿಂದ ಹರಕೆಯ ಮೂಗುತಿಯನ್ನು ಕೂಡ ಇಟ್ಟು ಆದಿ ಮತ್ತು ಸುಮಾ ಇಬ್ಬರ ಕೈ ಕೈನಲ್ಲೂ ಅರ್ಚ ಅರ್ಚಕರಿಗೆ ಕೊಡಿಸಿದ್ರು. ಮಣಿಕರ್ಣಿಕಾ ಇದನ್ನೆಲ್ಲ ನೋಡಿ, ಇದೇನತ್ಗೆ ಮೂಗುತಿ ನನಗೆ ಹೇಳಲೇ ಇಲ್ಲ ಅಂತ ಕೇಳಿದರು. ಆ ಅದು ಆದಿ ಮದುವೆ ಸುಸೂತ್ರವಾಗಿ ನಡೆದ್ರೆ ದೇವಿಗೆ ಅರ್ಪಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ ಮಣಿ, ಹಾಗೆ ಎಲ್ಲ ಸುಸೂತ್ರವಾಗಿ ಯಾವುದೇ ತೊಂದರೆ ಇಲ್ಲದೆ ಮುಗೀತಲ್ಲ, ದೇವಿಗೆ ಕಾಣಿಕೆ ಅರ್ಪಿಸ್ಬೇಕಲ್ವಾ, ಅದಕ್ಕೆ ತಗೊಂಡು ಬಂದೆ ಅಂತ ಸೀತಮ್ಮ ಹೇಳಿದರು. ಆಗ ಮಣಿಕರ್ಣಿಕ ಮನಸ್ಸಿನಲ್ಲೇ, ನನಗೇನು ಹೇಳದೆ ಇವರೇ ನಿರ್ಧಾರ ಮಾಡ್ತಾರಲ್ಲ ಎಂದು ಮನದಲ್ಲೇ ಕೋಪ ಮಾಡಿಕೊಂಡು ಮೇಲ್ಗಡೆ ಮಾತ್ರ ನಗ್ತಾ, ಒಳ್ಳೆ ಕೆಲಸ ಮಾಡಿದ್ರಿ, ಹರಕೆ ತೀರಿಸೋದು ತಡವಾದಷ್ಟು ತೊಂದರೆಗಳು ಜಾಸ್ತಿ ಎಂದರೂ ಮನದಲ್ಲಿ ಅಸಮಾಧಾನವಿತ್ತು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸ್ತೋತ್ರ ಪಠನೆ ಮಾಡುತ್ತಾ ಮಹಾಮಂಗಳಾರತಿ ಮಾಡಿ ಎಲ್ಲರಿಗೂ ಆರತಿ ನೀಡಿದ್ದರು ಅರ್ಚಕರು. ದೀಪು ಆದಿ ಕಿವಿ ಬಳಿ ಹೋಗಿ, ಆದಿ ಫಸ್ಟ್ ಟೈಮ್ ಅತ್ತಿಗೆ ಜೊತೆ ಟೆಂಪಲ್ಗೆ ಬಂದಿದ್ದೀಯಾ, ದೇವ್ರ ಹತ್ರ ಸ್ಟ್ರಾಂಗ್ ಆಗಿ ಅಪ್ಲಿಕೇಶನ್ ಹಾಕು, ನೆಕ್ಸ್ಟ್ ಟೈಮ್ ಬರುವಾಗ ಚೋಟಾ ಚಾಂಪಿಯನ್ ಜೊತೆ ಬರೋ ಹಾಗೆ ಮಾಡು ಅಂತ ಎಂದು ಹೇಳಿ ನಕ್ಕನು. ಏ ತರ್ಲೆ, ಸುಮ್ಮನೆ ಇರೋ, ತಲೆ ಹರಟೆ ಮಾಡಬೇಡ, ಇದು ದೇವಸ್ಥಾನ ಅಂತ ಆದಿ ತಮ್ಮನನ್ನ ಗದರಿದ್ದ. ಎಲ್ಲರೂ ಪೂಜೆ ಆದ ಬಳಿಕ ಅಲ್ಲಿದ್ದ ಎಲ್ಲರಿಗೂ ನೈವೇದ್ಯಕ್ಕೆ ಇಟ್ಟಿದ್ದ ಪ್ರಸಾದ ತಂದುಕೊಟ್ಟರು ಅರ್ಚಕರು. ಪ್ರಸಾದವನ್ನು ಕಣ್ಣಿಗೊತ್ತುಕೊಂಡು ಬಾಯಿಗಿಡುತ್ತಾ, ಆಹಾ ಅದ್ಭುತ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ ಪೊಂಗಲ್, ತುಂಬ ಚೆನ್ನಾಗಿದೆ ಕಣಮ್ಮ ಊರ್ಮಿಳಾ ಅಂತ ಹೇಳಿದರು ರಾಮಚಂದ್ರರಾಯರು. ಅಯ್ಯೋ ಭಾವ, ಪ್ರಸಾದ ಮಾಡಿದ್ದು ನಾನಲ್ಲ, ಸುಮಾ. ಪ್ರಸಾದ ಮಾಡಿದ್ದು ನೀವು ಏನೇ ಕ್ರೆಡಿಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ಸುಮಾಗೆ ಕೊಡಬೇಕು ಅಂದರು ಊರ್ಮಿಳಾ. ಆಗ ರಾಮಚಂದ್ರ ರಾಯರು, ಹೌದಾ, ತುಂಬ ಚೆನ್ನಾಗಿದೆ ಕಣಮ್ಮ ಅಂದರು. ಹೌದು ಅತ್ತಿಗೆ, ಸೇಮ್ ಅಮ್ಮನ ಕೈ ರುಚಿ ನಿಮ್ಮದು, ಇನ್ನೂ ಸ್ವಲ್ಪ ಹಾಕಿ ಅಂತ ಕೇಳಿ ಹಾಕಿಸ್ಕೊಂಡ ದೀಪು. ಎಲ್ಲರೂ ಮನೆ ದೇವರ ದರ್ಶನದಿಂದ ಸಂತೋಷದಿಂದ ಇದ್ದರು. ಮಣಿಕರ್ಣಿಕ ತನ್ನ ಅಣ್ಣನಿಗೆ, ಅಣ್ಣ, ದೇವಸ್ಥಾನದ ಟ್ರಸ್ಟ್ನವರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದ್ದರು, ಬನ್ನಿ ಹೋಗಿ ಮಾತಾಡ್ಕೊಂಡು ಬರೋಣ ಅಂತ ಕರೆದಿದ್ರು. ಆಗ ಅವರ ಅಣ್ಣ, ಓಹ್ ಮರ್ತೇ ಬಿಟ್ಟೆ ನೋಡು, ಆ ದೀಪು ಕಾರಲ್ಲಿ ಚೆಕ್ ಬುಕ್ ಇದೆ ತೊಗೊಂಡು ಬಾ, ನಾವು ಟೆಂಪಲ್ ಕಮಿಟಿ ಆಫೀಸ್ನಲ್ಲಿ ಇರ್ತೀವಿ ಅಂತ ಹೇಳಿ ಹೊರಟರು. ಮಣಿಕರ್ಣಿಕಾ ಕೂಡ ಅಣ್ಣ ತಮ್ಮಂದಿರ ಜೊತೆ ಹೊರಟಿದ್ರು. ಆದಿ, ಸುಮಾ, ನಿಮ್ಮದು ಪ್ರಸಾದ ತಿಂದಾಗಿದ್ದರೆ ಕೈ ತೊಳ್ಕೊಳ್ಳಿ, ದೇವಸ್ಥಾನದ ಹಿಂದೆ ಹರಕೆ ಮರ ಇದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಹರಕೆ ದಾರ ಕಟ್ಟಿ ಬರೋಣ ಅಂತ ಸೀತಮ್ಮ ಅವರಿಬ್ಬರಿಗೂ ಹೇಳಿದರು. ಆಗ ಈಗ ಯಾಕಕ್ಕ ಹರಕೆ ಅಂದರು ಊರ್ಮಿಳ ಕುತೂಹಲದಲ್ಲಿ. ಮದುವೆ ಅಂತೂ ಆಯಿತು, ಇನ್ನು ಆದಷ್ಟು ಬೇಗ ಮನೆಗೆ ಮೊಮ್ಮಗು ಬರೋದು ಬೇಡವಾ ಎಂದು ನಕ್ಕು ಸೀತಮ್ಮ ಮಾತು ಮುಂದುವರಿಸ್ತಾ, ಹೇ ಮಗು ಅಂತ ಏನಲ್ಲ, ಅವರ ದಾಂಪತ್ಯ ಜೀವನ ಸುಖವಾಗಿರಲಿ ಅಂತ ಆ ತಾಯಿನ ಬೇಡ್ಕೊಂಡು ಒಂದು ಹರಕೆ ದಾರ ಕಟ್ಟಲಿ ಅಂತ ಅಷ್ಟೇ ಊರ್ಮಿ ಎಂದು ಸುಮಾ ಮತ್ತು ಆದಿ ಇಬ್ಬರನ್ನ ಕರ್ಕೊಂಡು ಹೊರಟರು. ಸುಮಾ ಥರ ಇರೋ ಹುಡುಗಿಗೆ ದೀಪುಗೂ ಸಿ ಇದೇ ಥರ ಹುಡುಗಿ ದೀಪುಗೂ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂದ್ಕೊಳ್ತಾ ಅವರು ಅವರೆಲ್ಲ ಹೋದ ದಿಕ್ಕಿನ ಕಡೆಯೇ ದೃಷ್ಟಿ ನೆಟ್ಟಿದ್ದರು ಊರ್ಮಿಳಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.